ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಈಗಾಗಲೇ raja rani season three complete ಆಗಿ ಮುಕ್ತಾಯಗೊಂಡಿದೆ. raja rani reloaded ಶೋನ ಗ್ರ್ಯಾಂಡ್ ಫಿನಾಲೆ ಅದ್ದೂರಿಯಾಗಿ ಈಗಾಗಲೇ ಮುಕ್ತಾಯಗೊಂಡಿದೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ನಾವು raja rani ಶೋನ ವಿನ್ನರ್ ಯಾರು ಅಂತ ತಿಳಿದುಕೊಳ್ಳೋಣ ಬನ್ನಿ. raja rani reloaded ಶೋನಲ್ಲಿ ಗ್ರ್ಯಾಂಡ್ ಫಿನಾಲೆಯಲ್ಲಿ sanjay ಹಾಗೂ megha ಜೋಡಿ ಸೀಸನ್ ತ್ರೀಯ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗೆ ಮೂರನೇ ಸ್ಥಾನದಲ್ಲಿ priyanka ಕಾಮತ್ ಹಾಗೂ amit ಜೋಡಿ ಮೂರನೇ ಸ್ಥಾನದಲ್ಲಿ ಗೆದ್ದಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಲೋಕೇಶ್ ಬನಹಟ್ಟಿ ಮತ್ತು ರಚನಾ ದಶರಥ್ ಅವರು ನಾಲ್ಕನೇ ಸ್ಥಾನದಲ್ಲಿ ಪಡೆದುಕೊಂಡಿದ್ದಾರೆ. ಇನ್ನು ಐದನೇ ಸ್ಥಾನವನ್ನು ಹರ್ಷಿತಾ ಮತ್ತು ವಿನಯ್ ಜೋಡಿ ಪಡೆದುಕೊಂಡಿದ್ದಾರೆ. ಇನ್ನು ನಿನ್ನೆಯಷ್ಟೇ raja rani reloaded ಶೋನ ಫಿನಾಲೆ ಕಂಪ್ಲೀಟ್ ಆಗಿದೆ. ಇದರಲ್ಲಿ ಯಾವ ಜೋಡಿ ವೀಕ್ಷಕರ ಮನಗೆದ್ದು rajarani ಕಿರೀಟ ಮುಡಿಗೇರಿಸಿಕೊಳ್ಳಲಿದ್ದಾರೆ ಎನ್ನುವ ಕುತೂಹಲ ಎಲ್ಲರ ಮನಸ್ಸಲ್ಲಿ ಕಾಡುತ್ತಿತ್ತು. ಈಗ ವಿನ್ನರ್ ಆದಂತಹ ಜೋಡಿ rajarani ಜೋಡಿಗೆ ಐದು ಲಕ್ಷ ರೂಪಾಯಿ ಹಣ ಕೊಟ್ಟಿದ್ದಾರೆ. ಅರ್ಜುನ್ ಯೋಗಿ ಸಾರಿಕಾ ಜೋಡಿ, ಹಾಗೆ priyanka ಕಾಮತ್ ಮತ್ತು amit ಜೋಡಿ, ಹಾಗೆ megha sanjay ಜೋಡಿ ಟಾಪ್ ತ್ರೀ ಜೋಡಿಗಳಾಗಿ ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ದರು. ಅದಾದ ಮೇಲೆ priyanka ಹಾಗೂ amit ಜೋಡಿಗೆ ಮೂರನೇ ಸ್ಥಾನ ಕೊಟ್ಟಿದ್ದಾರೆ. ಈ ಒಂದು reality show ಅಂದರೆ raja rani ಶೋ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೊದಲ ಸೀಸನ್ ಆರಂಭವಾಗಿತ್ತು. ಹೆಸರೇ ಹೇಳುವ ಹಾಗೆ ಈ ಶೋನಲ್ಲಿ ಸೆಲೆಬ್ರಿಟಿ ಕಪಲ್ಗಳು ಭಾಗವಹಿಸಿ ವಿವಿಧ ಟಾಸ್ಕ್ ಗಳನ್ನು ಪೂರ್ಣಗೊಳಿಸಿ ಸೀಸನ್ ನಲ್ಲಿ ನೇಹಾ ಗೌಡ ಮತ್ತು ಚಂದನ್ ಸೂಪರ್ ಜೋಡಿಯಾಗಿ ವಿನ್ನರ್ ಆಗಿದ್ದರು. raja rani reality show ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಲೋಕೇಶ್ ಪ್ರೊಡಕ್ಷನ್ ಅಡಿಯಲ್ಲಿ ಈಗಾಗಲೇ ಪ್ರಸಾರವಾಗುತ್ತಿದೆ. ಹಾಗೆ ಈ ಬಾರಿ ಹೊಸ ಪರಿಚಯ ಅನ್ನೋ ತರ ಅದಿತಿ ಪ್ರಭುದೇವ್ ಅವರು ಹೊಸ ಜಡ್ಜ್ ಆಗಿ ರಾಜ ರಾಣಿಯಲ್ಲಿ ಕಾಣಿಸಿಕೊಂಡಿದ್ದರು. ಅದರ ಬೆನ್ನಲ್ಲೇ ಅನುಪಮಾ ಗೌಡ ಈ ಕಾರ್ಯಕ್ರಮದ ನಿರೂಪಣೆ ಅಂದ್ರೆ ಹೋಸ್ಟ್ ಮಾಡುತ್ತಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.